ಸ್ತಬ್ಧ ಚಿತ್ರಗಳಲ್ಲಿ ಅಳವಡಿಸಿದ್ದ ಧ್ವನಿವರ್ಧಕ ತಡರಾತ್ರಿ ಬಳಸದಂತೆ ನಿಲ್ಲಿಸಿದಂತಹ ಉಳ್ಳಾಲ ಪೊಲೀಸರು ಹಾಗೂ ಸ್ತಬ್ಧಚಿತ್ರ ಬಳಿಯಿದ್ದ ಯುವಕರ ನಡುವೆ ನಡೆದಂತಹ ವಾಗ್ವಾದದಿಂದ ಮೂವರನ್ನ ವಶಕ್ಕೆ ಪಡೆದ ಘಟನೆಯಿಂದ ಠಾಣೆಯೆದುರೇ ಇಡೀ ಭಕ್ತ ಸಮೂಹ ಎರಡೂವರೆ ಗಂಟೆಗಳ ಕಾಲ ತಡರಾತ್ರಿಯೇ ಕುಳಿತು ಪ್ರತಿಭಟಿಸಿದ ಘಟನೆ ಉಳ್ಳಾಲ ಪೊಲೀಸ್ ಠಾಣೆಯೆದುರು ಶುಕ್ರವಾರ ನಸುಕಿನ ಜಾವ ಸಂಭವಿಸಿದೆ.
ತಡೀರಿ ಅಪ್ಪ, ಅವ್ರು ಮಾಡಿರೋದು ಹೌದು ಆಯ್ತಾ, ಅವ್ರಿಗೆ ಕಾನೂನು ಪ್ರಕಾರವಾಗಿ ಕ್ರಮ ಆಗೇ ಆಗುತ್ತೆ, ಕೇಸ್ ಆಗೇ ಆಗುತ್ತೆ, ಅದ್ರಲ್ಲಿ ಏನು ಡೌಟ್ ಇಲ್ಲ. ಬಟ್ ಯಾರು ಇಲ್ಲಿ ಮತ್ತೆ ನಾವ್ ಇದಾದ್ಮೇಲೆ ಯಾರು ಮಾಡ್ತಿದಾರೆ ಅವ್ರದ್ದು ಕೂಡ ವಿಡಿಯೋ ರೆಕಾರ್ಡಿಂಗ್ ಆಗಿದೆ, ಅವ್ರದ್ದು ಕೂಡ ನಾಳೆ ಕೇಸ್ ಆಗುತ್ತೆ. ಯಾರೋ ಬಂದ್ ಗಲಾಟೆ ಮಾಡಿದ್ರು ಅಂದ ತಕ್ಷಣ ನಾವು ಬಿಟ್ಕೊಡಕ್ ಆಗಲ್ಲ ಆಯ್ತಾ. ಗಲಾಟೆ ನಾಳೆ ಇನ್ನೊಬ್ಬ ಬಂದ್ ಏನೋ ತೊಂದ್ರೆ ಮಾಡ್ತಾನೆ, ಅವ್ನ್ಗೂ ಇನ್ನು ಇನ್ನೂರು ಜನ ಬಂದ್ ಗಲಾಟೆ ಮಾಡ್ತಾರೆ, ನಾವು ಬಿಟ್ಕೊಟ್ರೆ ಏನಕ್ಕಿರೋದು ಪೊಲೀಸ್ ವ್ಯವಸ್ಥೆ ಅಲ್ವಾ? ನೀವು ಅರ್ಥ ಮಾಡ್ಕೋಬೇಕು. ನಮಗೆ ಯಾರು ನೀಟಾಗಿ ಮಾಡ್ತಾ ಇದಾರೆ ಪ್ರೋಗ್ರಾಮ್, ನಾವ್ ಅವ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ, ನಾವೇ ಈಗ ಹೆಲ್ಪ್ ಮಾಡ್ತೀವಿ.
ವಶದಲ್ಲಿದ್ದ ಇಬ್ಬರನ್ನ ಬಿಡುಗಡೆಗೊಳಿಸಿದ ನಂತರ ಶೋಭಾಯಾತ್ರೆ ಮುಂದುವರಿದು ಬೆಳಗಿನ ವೇಳೆ ಶಾರದಾ ಮೂರ್ತಿಯ ವಿಸರ್ಜನೆ ಕೂಡ ನಡೆದಿದೆ. ಸಾರ್ವಜನಿಕ ನವರಾತ್ರಿ ಶ್ರೀ ಶಾರದಾ ಉತ್ಸವ ಸಮಿತಿ ಉಳ್ಳಾಲದ ಶಾರದಾ ನಿಕೇತನದಲ್ಲಿ ಎಪ್ಪತ್ತ ಎಂಟನೇ ವರ್ಷದ ಶಾರದೋತ್ಸವವನ್ನು ಆಯೋಜಿಸಿತ್ತು. ಸಂಜೆ ಆರಂಭಗೊಂಡ ಶಾರದಾ ವಿಸರ್ಜನೆ ಮೆರವಣಿಗೆ ವಿದ್ಯಾರಣ್ಯ ನಗರ ಚೀರುಂಬ ಭಗವತಿ ಕ್ಷೇತ್ರದ ಒಳರಸ್ತೆಯಾಗಿ ರಾತ್ರಿ ಒಂದು ಗಂಟೆಗೆ ಸುಮಾರಿಗೆ ಉಳ್ಳಾಲದ ಅಬ್ಬಕ್ಕ ವೃತ್ತವನ್ನ ತಲುಪಿತ್ತು. ಈ ಸಂದರ್ಭದಲ್ಲಿ ಧ್ವನಿವರ್ಧಕ ನಿಲ್ಲಿಸುವಂತೆ ಉಳ್ಳಾಲ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೂಚಿಸಿದಂತೆ ಕೆಲ ಮಂದಿ ನಿಲ್ಲಿಸಿ ಮುಂದುವರೆದಿದ್ರು. ಕೆಲ ಹೊತ್ತಿನಲ್ಲೇ ಯುವಕರ ತಂಡ ಪೊಲೀಸರ ನಡುವೆ ವಾಗ್ವಾದಕ್ಕಿಳಿದು ಎಪ್ಪತ್ತೆಂಟು ವರ್ಷಗಳಿಂದ ಆರಾಧಿಸ್ತಾ ಬಂದಿರುವ ಉತ್ಸವದಲ್ಲಿ ಹಿಂದೆಂದೂ ಪೊಲೀಸರ ಮಧ್ಯಪ್ರವೇಶ ಆಗಿಲ್ಲ, ಯಾರಿಗೂ ತೊಂದರೆಯಾಗದಂತೆ ಶಾರದ ಮೆರವಣಿಗೆ ಕೂಡ ನಡೆದಿದೆ. ಈ ವೇಳೆ ಪೊಲೀಸ್ ಹಾಗೂ ಭಕ್ತ ಸಮೂಹದ ನಡುವೆ ಮಾತಿಗೆ ಮಾತು ಬೆಳೆದು ರಕ್ಷಿತ್, ಆಶೀಶ್ ಮತ್ತು ಅಶ್ವತಿ ಎಂಬ ಮೂವರು ಯುವಕರನ್ನ ಕೆಲ ಪರಿಕರಗಳನ್ನ ವಶಕ್ಕೆ ಪಡೆದುಕೊಂಡು ಠಾಣೆಯಲ್ಲಿರಿಸಿದ್ರು. ಇದರಿಂದ ಆಕ್ರೋಶಗೊಂಡ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರು ಸೇರಿದಂತೆ ನೂರಕ್ಕೂ ಅಧಿಕ ಮಂದಿ ಉಳ್ಳಾಲ ಪೊಲೀಸ್ ಠಾಣೆಯ ಮುಂದೆ ಜಮಾಯಿಸಿ ಶಾರದಾ ವಿಗ್ರಹವನ್ನ ರಸ್ತೆಯಲ್ಲಿಯೇ ನಿಲ್ಲಿಸಿ ಮೂವರು ಯುವಕರನ್ನ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿದ್ದಾರೆ. ಇದಕ್ಕೆ ಒಪ್ಪದ ಉಳ್ಳಾಲದ ಪೊಲೀಸರು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ A C P Vijayakranthi, D C P Mithun H N ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಲು ಯತ್ನಿಸಿದ್ರೂ ಸಫಲವಾಗಲಿಲ್ಲ. ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಮುಖಂಡ ಸಂತೋಷ್ ರೈ ಬೋಲಿಯಾರ, ಮೊಗವೀರ ಮುಖಂಡ ಯಶವಂತ ಅಮೀನ್ ಠಾಣೆಗೆ ಭೇಟಿ ನೀಡಿ ಬಂಧಿತರ ಬಿಡುಗಡೆಗೆ ಒತ್ತಾಯಿಸಿದ್ರು. ಅದಕ್ಕೂ ಪೊಲೀಸರು ಒಪ್ಪದೇ ಇದ್ದಾಗ ನಾಯಕರು ಮುಂದಿನ ಪರಿಣಾಮಗಳನ್ನ ನೀವೇ ಎದುರಿಸಿರಿ ಎಂದು ಹೊರ ನಡೆದಿದ್ದಾರೆ. ಆದರೆ ಪಟ್ಟು ಬಿಡದ ಭಕ್ತ ಸಮೂಹ ಪ್ರತಿಭಟನೆ ಮುಂದುವರಿಸಿ ಪೊಲೀಸರ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಬಳಿಕ ನಾಲ್ಕೂವರೆ ಗಂಟೆ ಸುಮಾರಿಗೆ ವಶದಲ್ಲಿರುವ ಆಶೀಶ್ ಮತ್ತು ಅಶ್ವಥ್ ಇಬ್ಬರನ್ನ ಬಿಡುಗಡೆಗೊಳಿಸಿದ್ರು. ರಕ್ಷಿತ್ ವಿರುದ್ಧ ಈಗಾಗಲೇ ಪ್ರಕರಣಗಳಿದ್ದು, ಇದೀಗ ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಪ್ರಕರಣ ದಾಖಲಾಗಿರುವುದರಿಂದ ಬಂಧಿಸಲಾಗಿದೆ. ಇನ್ನು ದಸರಾ ಶೋಭಾಯಾತ್ರೆಯಲ್ಲಿ ಉಳ್ಳಾಲ ಪೊಲೀಸರು ಠಾಣೆಯ ಮುಂಭಾಗದಲ್ಲಿ ಶಾರದಾ ಮಾತೆಗೆ ಹೂವನ್ನು ಸಮರ್ಪಿಸಿ ಮಂಗಳಾರತಿ ಸಲ್ಲಿಸುವಂತದ್ದು ವಾಡಿಕೆ ಇದೆ. ಈ ಬಾರಿ ಪೊಲೀಸರು ಟ್ಯಾಬ್ಲೋ ಸಂಚಾರಕ್ಕೆ ಅಡ್ಡಿಪಡಿಸಿದ್ರಿಂದ ಅಸಮಾಧಾನಗೊಂಡಿದ್ದ ಶಾರದೆಯ ಪಲ್ಲಕ್ಕಿ ಹೊತ್ತಿದ್ದ ಭಜಕರ ತಂಡ ಪೊಲೀಸ್ ಠಾಣೆಯ ಮುಂದೆ ಮಂಗಳಾರತಿಗೆ ಅವಕಾಶ ನೀಡದೆ ಮುಂದಕ್ಕೆ ತೆರಳಿದ್ದಾರೆ. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.